ಸರ್, ಇವತ್ತು ಸಿಎಂ ಡೆಲ್ಲಿಗೆ ಹೋಗ್ತಿದ್ದಾರೆ. ಅದು ಸಿಎಂ ಬದಲಾವಣೆ ಆಗುವಂತ ಅನ್ನುವಂತ ಒಂದು ಮಾತುಕತೆ.
ಡೆಲ್ಲಿಗೆ ಹೋದ್ರೆ ಬದಲಾವಣೆ ಆಗ್ತದೆ.
Let us go, sir. No.
Yeah, sir, just one question in English, sir.
ಚರ್ಚೆ ಅಂದ್ರೆ ಇವತ್ತು ಸಚಿವ ಸಂಪುಟ ಬೇರೆ
ಎಲ್ಲ ಏನಿಲ್ಲ. ಹಾ.
Yeah. Okay, sir, sir, just one question from you in English.
Lokayukta ಇವತ್ತು ಲೋಕಾಯುಕ್ತ ದಾಳಿ ಆಗಿದೆ ಸರ್, ಲೋಕಾಯುಕ್ತ ಒಂದು ದಾಳಿ ಆಗಿದೆ.
ಸರ್.
ಇವತ್ತು ಸಿಎಂ ಮೆಡಲ್ ಕೊಟ್ಟಂತ ಇನ್ಸ್ಪೆಕ್ಟರ್ ಮೇಲೆ ಲೋಕಾಯುಕ್ತ ದಾಳಿ ಆಗಿದೆ ಸರ್. ಅನ್ನಪೂರ್ಣ.
ಇಲ್ಲ, ನನ್ಗೆ ನನಗೂ ಅದು ಗಮನಕ್ಕೆ ಬಂದಿದೆ. ಅದಕ್ಕೆ ತನಿಖೆ ಮಾಡ್ತೇವೆ. ಅದೇನು ಇನ್ನೂ ಯಾವುದು ಅವ್ರ ಮೇಲೆ ಕ್ರಮ ಆಗಲಿ, ಚಾರ್ಜ್ ಶೀಟ್ ಆಗಲಿ, ಮತ್ತೊಂದಾಗಲಿ ಯಾವುದು ಕೂಡ ಆಗಲಿಲ್ಲ. ಅದು ಏನೋ ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಿದ್ದು, ಅದಕ್ಕೆ ತನಿಖೆ ಮಾಡ್ತೀವಿ.
Sir, the work.
Sir, ಇವತ್ತು ಸಿಎಂ ಡೆಲ್ಲಿಗೆ ಹೋಗ್ತಿದ್ದಾರೆ. ಅದು ಸಿಎಂ ಬದಲಾವಣೆ ಆಗುವಂತ ಅನ್ನುವಂತ ಒಂದು ಮಾತುಕತೆ.
ಡೆಲ್ಲಿಗೆ ಹೋದ್ರೆ ಬದಲಾವಣೆ ಆಗ್ತದೆ.
Let us go, sir. No.
Yeah, sir, just one question in English, sir.
ಚರ್ಚೆ ಅಂದ್ರೆ ಇವತ್ತು ಸಚಿವ ಸಂಪುಟ ಬೇರೆ
ಎಲ್ಲ ಏನಿಲ್ಲ. ಹಾ.
Yeah. Okay, sir, sir, just one question from you in English.
Lokayukta ಇವತ್ತು ಲೋಕಾಯುಕ್ತ ದಾಳಿ ಆಗಿದೆ ಸರ್, ಸರ್, ಲೋಕಾಯುಕ್ತ ಒಂದು ದಾಳಿ ಆಗಿದೆ. ಇವತ್ತು ಸಿಎಂ ಮೆಡಲ್ ಕೊಟ್ಟಂತ ಇನ್ಸ್ಪೆಕ್ಟರ್ ಮೇಲೆ ಲೋಕಾಯುಕ್ತ ದಾಳಿ ಆಗಿದೆ ಸರ್. ಅನ್ನಪೂರ್ಣ.
ಇಲ್ಲ, ನನ್ಗೆ ನನಗೂ ಅದು ಗಮನಕ್ಕೆ ಬಂದಿದೆ. ಅದಕ್ಕೆ ತನಿಖೆ ಮಾಡ್ತೇವೆ. ಅದೇನು ಇನ್ನೂ ಯಾವುದು ಅವ್ರ ಮೇಲೆ ಕ್ರಮ ಆಗಲಿ, ಚಾರ್ಜ್ ಶೀಟ್ ಆಗಲಿ, ಮತ್ತೊಂದಾಗಲಿ ಯಾವುದು ಕೂಡ ಆಗಲಿಲ್ಲ. ಅದು ಏನೋ ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಿದ್ದು, ಅದಕ್ಕೆ ತನಿಖೆ ಮಾಡ್ತೀವಿ.
Sir, the work.
Sir, ಇವತ್ತು ಸಿಎಂ ಡೆಲ್ಲಿಗೆ ಹೋಗ್ತಿದ್ದಾರೆ. ಅದು ಸಿಎಂ ಬದಲಾವಣೆ ಆಗುವಂತ ಅನ್ನುವಂತ ಒಂದು ಮಾತುಕತೆ.
ಡೆಲ್ಲಿಗೆ ಹೋದ್ರೆ ಬದಲಾವಣೆ ಆಗ್ತದೆ.
Let us go, sir. No.
Yeah, sir, just one question in English, sir.
ಚರ್ಚೆ ಅಂದ್ರೆ ಇವತ್ತು ಸಚಿವ ಸಂಪುಟ ಬೇರೆ
ಎಲ್ಲ ಏನಿಲ್ಲ. ಹಾ.
Yeah. Okay, sir, sir, just one question from you in English.
Lokayukta ಇವತ್ತು ಲೋಕಾಯುಕ್ತ ದಾಳಿ ಆಗಿದೆ ಸರ್, ಸರ್, ಲೋಕಾಯುಕ್ತ ಒಂದು ದಾಳಿ ಆಗಿದೆ. ಇವತ್ತು ಸಿಎಂ ಮೆಡಲ್ ಕೊಟ್ಟಂತ ಇನ್ಸ್ಪೆಕ್ಟರ್ ಮೇಲೆ ಲೋಕಾಯುಕ್ತ ದಾಳಿ ಆಗಿದೆ ಸರ್. ಅನ್ನಪೂರ್ಣ.
ಇಲ್ಲ, ನನ್ಗೆ ನನಗೂ ಅದು ಗಮನಕ್ಕೆ ಬಂದಿದೆ. ಅದಕ್ಕೆ ತನಿಖೆ ಮಾಡ್ತೇವೆ. ಅದೇನು ಇನ್ನೂ ಯಾವುದು ಅವ್ರ ಮೇಲೆ ಕ್ರಮ ಆಗಲಿ, ಚಾರ್ಜ್ ಶೀಟ್ ಆಗಲಿ, ಮತ್ತೊಂದಾಗಲಿ ಯಾವುದು ಕೂಡ ಆಗಲಿಲ್ಲ. ಅದು ಏನೋ ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಿದ್ದು, ಅದಕ್ಕೆ ತನಿಖೆ ಮಾಡ್ತೀವಿ.
Sir, the work.
Sir, ಇವತ್ತು ಸಿಎಂ ಡೆಲ್ಲಿಗೆ ಹೋಗ್ತಿದ್ದಾರೆ. ಅದು ಸಿಎಂ ಬದಲಾವಣೆ ಆಗುವಂತ ಅನ್ನುವಂತ ಒಂದು ಮಾತುಕತೆ.
ಡೆಲ್ಲಿಗೆ ಹೋದ್ರೆ ಬದಲಾವಣೆ ಆಗ್ತದೆ.
Let us go, sir. No.
Yeah, sir, just one question in English, sir.
ಚರ್ಚೆ ಅಂದ್ರೆ ಇವತ್ತು ಸಚಿವ ಸಂಪುಟ ಬೇರೆ
ಎಲ್ಲ ಏನಿಲ್ಲ. ಹಾ.
Yeah. Okay, sir, sir, just one question from you in English.
Lokayukta ಇವತ್ತು ಲೋಕಾಯುಕ್ತ ದಾಳಿ ಆಗಿದೆ ಸರ್, ಸರ್, ಲೋಕಾಯುಕ್ತ ಒಂದು ದಾಳಿ ಆಗಿದೆ. ಇವತ್ತು ಸಿಎಂ ಮೆಡಲ್ ಕೊಟ್ಟಂತ ಇನ್ಸ್ಪೆಕ್ಟರ್ ಮೇಲೆ ಲೋಕಾಯುಕ್ತ ದಾಳಿ ಆಗಿದೆ ಸರ್. ಅನ್ನಪೂರ್ಣ.
ಇಲ್ಲ, ನನ್ಗೆ ನನಗೂ ಅದು ಗಮನಕ್ಕೆ ಬಂದಿದೆ. ಅದಕ್ಕೆ ತನಿಖೆ ಮಾಡ್ತೇವೆ. ಅದೇನು ಇನ್ನೂ ಯಾವುದು ಅವ್ರ ಮೇಲೆ ಕ್ರಮ ಆಗಲಿ, ಚಾರ್ಜ್ ಶೀಟ್ ಆಗಲಿ, ಮತ್ತೊಂದಾಗಲಿ ಯಾವುದು ಕೂಡ ಆಗಲಿಲ್ಲ. ಅದು ಏನೋ ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಿದ್ದು, ಅದಕ್ಕೆ ತನಿಖೆ ಮಾಡ್ತೀವಿ.
Sir, the work.
Sir, ಇವತ್ತು ಸಿಎಂ ಡೆಲ್ಲಿಗೆ ಹೋಗ್ತಿದ್ದಾರೆ. ಅದು ಸಿಎಂ ಬದಲಾವಣೆ ಆಗುವಂತ ಅನ್ನುವಂತ ಒಂದು ಮಾತುಕತೆ.
ಡೆಲ್ಲಿಗೆ ಹೋದ್ರೆ ಬದಲಾವಣೆ ಆಗ್ತದೆ.
Let us go, sir. No.
Yeah, sir, just one question in English, sir.
ಚರ್ಚೆ ಅಂದ್ರೆ ಇವತ್ತು ಸಚಿವ ಸಂಪುಟ ಬೇರೆ
ಎಲ್ಲ ಏನಿಲ್ಲ.
Yeah. Okay, sir, sir, just one question from you in English.
Lokayukta ಇವತ್ತು ಲೋಕಾಯುಕ್ತ ಒಂದು ದಾಳಿ ಆಗಿದೆ ಸರ್, ಲೋಕಾಯುಕ್ತ ಒಂದು ದಾಳಿ ಆಗಿದೆ. ಇವತ್ತು ಸಿಎಂ ಮೆಡಲ್ ಕೊಟ್ಟಂತ ಇನ್ಸ್ಪೆಕ್ಟರ್ ಮೇಲೆ ಲೋಕಾಯುಕ್ತ ದಾಳಿ ಆಗಿದೆ ಸರ್. ಅನ್ನಪೂರ್ಣ.
ಅಲ್ಲ, ನನ್ಗೆ ನನಗೂ ಅದು ಗಮನಕ್ಕೆ ಬಂದಿದೆ. ಅದಕ್ಕೆ ತನಿಖೆ ಮಾಡ್ತೇವೆ. ಅದೇನು ಇನ್ನೂ ಯಾವುದು ಅವ್ರ ಮೇಲೆ ಕ್ರಮ ಆಗಲಿ, ಚಾರ್ಜ್ ಶೀಟ್ ಆಗಲಿ, ಮತ್ತೊಂದಾಗಲಿ ಯಾವುದು ಕೂಡ ಆಗಲಿಲ್ಲ. ಅದು ಏನೋ ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಿದ್ದು, ಅದಕ್ಕೆ ತನಿಖೆ ಮಾಡ್ತೀವಿ.
Sir, the work.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.